ಗುರುಜಿ ಏನಿಲ್ಲ, ನಾನ್ ಏನ್ ಹೇಳಿದ್ರು ಒಂದು ಯಾವ ತರ ಹೇಳ್ಬೇಕು ಗುರುಜಿ ಅರ್ಥ ಆಯ್ತಾ ಇಲ್ಲ.
ತೊಂದರೆ ಇಲ್ಲ. ಎಷ್ಟು ವಯಸ್ಸು ನಿಮಗೆ?
ಗುರುಜಿ ಥರ್ಟಿ ಟೂ.
ಮೂವತ್ತೆರಡು.
ಹೌದ್ರಿ.
ಹ್ಞೂ ವ್ಯವಸಾಯ ಮಾಡ್ಕೊಂಡಿದ್ದೀರಿ?
ಹೌದ್ರಿ.
ಎಷ್ಟು ಜನ ಮಕ್ಕಳು ತಂದೆ ತಾಯಿಗೆ?
ನಾವು ನಾಲ್ಕು ಜನ ರೀ.
ಹ್ಞೂ ಹೇಳಿ.
ಗುರುಜಿ ಏನಿಲ್ಲ, ತುಂಬಾ ಚೆನ್ನಾಗಿದ್ದೀವಿ, ಏನ್ ತೊಂದ್ರೆ ಏನಿಲ್ಲ.
ಹ್ಞೂ
ಅಂದ್ರೆ ನಾನ್ ಏನ್ ಮಾಡ್ಬೇಕಾದ್ರು ನಮ್ದು ನಮ್ದು ಏನು ನಡೆಯಲ್ಲ ಮನೆಯಲ್ಲಿ.
ಹ್ಞೂ ಇದಕ್ಕೆ ಏನು ನಡಿ, ಈಗ ನಾನೇನು ಹೇಳಪ್ಪ ಕತೆ ಏನಾದರೂ ಇದ್ದರೆ.
ಅಂದ್ರೆ ಅಂದ್ರೆ ಗುರುಜಿ ಕೆಲ್ಸ ನಾವೇ ಮಾಡ್ತೀವಿ.
ಹಾಂ.
ಇವಾಗ ನಾಲ್ಕು ಜನ ಅಂದ್ಮೇಲೆ ಗುರುಜಿ ಮನೆಯಲ್ಲಿ ಇರ್ತಾರಲ್ಲ.
ಹ್ಞೂ ಹ್ಞೂ
ಹಾ, ನಾವೇ ಕಾರ್ಬಾರ್ ಏನೇ ತರದ್ ಬರೋದಿದ್ರು ಅವ್ರೇ ನಾವೇ ಮಾಡ್ತೀವಿ ಅಂತಾರೆ. ನಿನ್ಗ್ ಏನಿಲ್ಲ, ನಿನ್ ಗೊತ್ತಿಲ್ಲ, ಕೆಲ್ಸ ಮಾಡ್ಬೇಕು ಸುಮ್ನೆ ಇರ್ಬೇಕಂತಾರೆ ಗುರುಜಿ. ನಮ್ಗೆ ಕೆಲ್ಸ ಮಾಡೋದ್ ನಾವೇ ಗುರುಜಿ.
ಹ್ಞೂ
ಅದು ಸರಿನಾ ತಪ್ಪ ಅಷ್ಟೇ.
ಅಲ್ಲ, ಕೆಲಸ ಯಾರ ಮನೆಗೆ ಮಾಡ್ತಿರೋದು ನೀವು?
ನಮ್ ಮನೇಲಿ ಕೆಲ್ಸ ಮಾಡೋದು ಗುರುಜಿ ನಾವು.
ಮದುವೆ ಆಗಿದೆಯಾ?
ಹಾ ಆಗಿದೆ ರೀ.
ಎಷ್ಟು ಅಂದರೆ ಎಲ್ಲ ಒಟ್ಟಿಗೆ ಇದ್ದೀರಾ ನೀವು?
ಹೌದ್ರಿ, ಹೌದು ಹೌದು.
ಎಲ್ಲ ಮನೆ ಜವಾಬ್ದಾರಿ ಎಲ್ಲ ನೋಡ್ಕೊಳ್ಳೋದು ಯಾರು?
ಅಣ್ಣ, ತಂದೆ.
ಹ್ಞೂ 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 ಅಂದರೆ ಈಗ ನಿಮ್ಮನ್ನು ನಿಮ್ಮನ್ನೇನು ಕೇಳಲ್ಲ ಅಂತಲ್ಲ?
ಹಾ ಹಾ ಹೌದ್ರಿ ಹೌದು, ಕೆಲ್ಸ ಮಾಡೋದ್ ನಾವೇ ಮೇನ್ ಅಲ್ಲಿ.
ಹ್ಞೂ
ಬಟ್ ನಮ್ಗೆ ಕೇರ್ಲೆಸ್ ಮಾಡಲ್ಲ ಗುರುಜಿ.
ಕೇರ್ಲೆಸ್ ಅಂದರೆ ಯಾವ ಥರ?
ಅಂದ್ರೆ ಏನ್ ಮಾಡಿದ್ರು ಮಾಡಿದ್ರು ಕುಂತರು ಕುಂತರು ಏನ್ ಕಾಸ್ ಕೇಳ್ಬೇಕಿದ್ರ ಅವ್ರಿಗೆ ಕೈ ಚಾಚ್ಬೇಕು ನಾವು.
ಹ್ಞೂ
ಅವ್ರು ಕೊಟ್ರೆ ತಗೋಬೇಕು.
ಹ್ಞೂ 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 ತುಂಬ ಶ್ರೀಮಂತರ?
ಹೌದ್ರಿ, ಚೆನ್ನಾಗಿದೆ ಗುರುಜಿ, ಏನ್ ತೊಂದ್ರೆ ಇಲ್ಲ.
ಮತ್ತು ಅಂದರೆ ಈಗ ನಿಮ್ಮ ಹೆಂಡತಿಗೆಲ್ಲ ಹಣ ಬೇಕಪ್ಪ, ಯಾರನ್ನು ಕೇಳ್ತಾರೆ ನಿಮ್ಮ ಹೆಂಡತಿ?
ಅದೇ ನಾವು ನಮ್ ತಂದೆಗೆ ಕೈ ಚಾಚ್ಬೇಕು ಗುರುಜಿ, ನಮ್ ಹತ್ರ ಏನ್ ಇಕ್ಕಿಲ್ಲ ನಾವು.
ಹ್ಞೂ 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 ಬಟ್ ಓ ನೀವು ಜ ತುಂಬ ಜಾಸ್ತಿ ಕೊಡ್ತಾ ಇದ್ದೀರಿ, ತಂದೆ ಎಲ್ಲಾದರೂ ವೇಸ್ಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತಾ?
ಏ ಏ- ಇಲ್ಲ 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 ಇಲ್ಲ, ಆ ತರ ಏನಿಲ್ರಿ.
ಹ್ಞೂ
ಅಣ್ಣ ತಮ್ಮ ತಿಂತಾ ಇದಾರೆ, ಬಟ್ ನಮ್ಗೆ ಏನ್ ಇದು ಮಾಡ್ತಾ ಇಲ್ಲ.
ಯಾರು ಯಾರು ತಿಂತಿದ್ದಾರೆ?
ಅವ್ರ ಅವ್ರಿಗೆ ಕೊಡ್ತಾ ಇದಾರೆ.
ಅಂದರೆ ಅವರು ನೀವು ಕೇಳಿದಾಗೆಲ್ಲ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನೀವು ಹೇಳೋದ ಪ್ರಕಾರ ನೀವು ಕೇಳದೆ ಹೋದರೂ ಅವರೇ ಅವರೇ ಕೇಳಿ ನಿಮಗೆ ಕೊಡಬೇಕು ಅಂತ.
ಹಾ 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 ಹಾ.
ಓಹೋ ಹೋ ಹೋ ಹೋ. ಒಂದು ಕೆಲಸ ಮಾಡೋದು ಅಪ್ಪ, ನೀನು ಸುಮ್ಮನಿರು, ನಾನೇ ಸಹ ಸಂಸಾರ ನಡೆಸ್ತೀನಿ ಅಂತ ಈಸ್ಕೊಂಬಿಡಪ್ಪ.
ಹಾ, ಆ ತರ ಬೇಡ, ಜನ ನಡೀತಾ ಇದೆ, ನಡೀಲಿ, ಪರವಾಗಿಲ್ಲ.
ಹಾಂ.
ನಾವ್ ಕೆಲಸ ಮಾಡಿದ ಅಷ್ಟ್ರ ನಮಗ್ ಸ್ವಲ್ಪ ಇದು ಮಾಡ್ಬೇಕು ಗುರುಜಿ. ಆ ತರ ಏನು ಮಾಡಲ್ಲ. ಏ ನೀ ಏನ್ ಮಾಡ್ತಿ, ಇನ್ನೊಬ್ರು ಅದಾರ ಮಾಡ್ತಾರ ಬಿಡು ಅಂತಾರ ಗುರುಜಿ. ನಾವ್ ಏನ್ ಮಾಡಿದ್ರು ಮಾಡೋದ್ ಕೆಲ್ಸ ನಾವೇ.
ಈಗ ಕೆಲಸ ನೀವು ಮಾಡ್ತೀರಾ, ದುಡಿಮೆ ಮಾಡ್ತೀರಾ, ಅಪ್ಪನ ಕೈ ಕೊಡ್ತೀರಾ, ಏನೋ ಒಂದು ಸಮಯದಲ್ಲಿ ಏ ನೀನೇನು ಮಾಡೋದು ಅವನು ಮಾಡ್ತಾನೆ ಬಿಡು ಅಂತ ಏನೋ ಒಂದು ಮಾತು ಬರ್ತವೆ, ಅದು ಬೇರೆ. ಆದರೆ ವಿಷಯ ಇರೋದು
ಹೌದ್ರಿ ಹೌದು.
ಹೌದ್ರಿ.
ನೀವು ಎಷ್ಟು ದುಡಿಮೆ ಮಾಡಿಕೊಡ್ತೀರಲ್ಲ ಅಷ್ಟು ಸಂಸಾರಕ್ಕೆ ಬಳಸ್ತಾರ ಅಥವಾ ಅವ್ರು ಕುಡಿಯೋದು ಪಡಿಯೋದಕ್ಕೆ ಏನಾದ್ರು ಬಳಸ್ಕೊಳ್ತಾರ?
ಹಾ. ಏ ಆತರ ಏನ್ ಹ್ಯಾಬಿಟ್ ಇಲ್ರಿ, ತುಂಬಾ ಚೆನ್ನಾಗ್ ನಡೀತಾ ಇದೆ, ಏನ್ ತೊಂದ್ರೆ ಏನಿಲ್ಲ. ಬಟ್ ಸ್ವಲ್ಪ ಇದ್ರ ಇದ್ರಲ್ಲೇ ನಮಗೂ ಸ್ವಲ್ಪ ಏ ಇದು ಇಲ್ಲ ಇದು ಮಾಡ್ರಿ ಅಂತೇಳಿ ಒಂದು ಇದು ಕೊಡ್ಬೇಕ್ರಿ ಗುರುಜಿ. ಅಂದ್ರೆ ಆತರ ಏನು ಕೊಡಲ್ಲ.
ಓ, ಅಂದರೆ ಸ್ವಲ್ಪ ನಿಮ್ಮ ಕೆಲಸವನ್ನು ಗುರುತಿಸಿ ಪರವಾಗಿಲ್ಲಪ್ಪ ನೀನೇನೋ ಮಾಡ್ತಾ ಇದೀಯ ಅಂತ ಒಂಚೂರು ಹೊಗಳಬೇಕು.
ಹಾ, ಆತರ ಮಾಡಲ್ರಿ. ಏ ಏಟ್ ಕೆಲ್ಸ ನೀನ್ ಮಾಡಿದಿ ನಮ್ಗೆ ಒಂದ್ ರೇಗಿಸ್ತಾರ ಗುರುಜಿ.
ಇರ್ಲಪ್ಪ, ಅಂದರೆ ಒಂದು ಮನೆಯಿಂದಾಗ ತುಂಬ ಕುಟುಂಬದಲ್ಲಿ ಇಂಥವೆಲ್ಲ ಇರ್ತ.
ಹ್ಮ್, ಹೌದ್ರಿ.
ಅಂದರೆ ಸುಮ್ಮನೆ ಈಗ ನಾಳೆ ಅಪ್ಪ ಯಾಕೋ ಏಯ್ ನೋಡಪ್ಪ ನಾಳೆಯಿಂದ ನಾನು ಮಾಡಲ್ಲ ಕಣ್ರಯ್ಯ ನೀವೇ ವಹಿಸ್ಕೊಂಬಿಡಿ ಅಂತ ನಿಮ್ಮ ಮೇಲೆ ವಹಿಸ್ಬಿಟ್ರು ಅಂದ್ಕೊಳ್ಳಿ, ಆವಾಗ ನಿಮಗೇನಾಗುತ್ತೆ ಅಂದರೆ ನಮ್ಮ ಅಪ್ಪ ಹೆಂಗೆ ನಿಭಾಯಿಸ್ತಿದ್ದ ಇದನ್ನೆಲ್ಲ ಅಂತ ಅನ್ಸ್ಬಿಡುತ್ತೆ. ಅಂದರೆ
ಗುರುಜಿ ಅದೇ ಹೇಳ್ತಾ ಇರೋದು ನಾವುನು ಸ್ವಲ್ಪ ತೋಲಿಲ್ಲ, ಸ್ವಲ್ಪ ಏನೋ ಅಂದ್ರು ನಮಗೊಂದ್ ಇದು ಮಾಡಿದ್ರೆ ನಮಗೊಂದ್ ಮುಂದಿನ ಹಾದಿ ಗೊತ್ತಾಗುತ್ತೆ.
ನೋಡಪ್ಪ, ಈಗ ಆಯಿತು ಆಯಿತು ಹಂಗೆ ತಂದೆ ಕುಡಿತಾ ಇಲ್ಲ ಅಥವಾ ಇನ್ನೇನೋ ಮಾಡ್ತಿಲ್ಲ, ಎಲ್ಲ ಜೂಜು ಮಾಡ್ತಿಲ್ಲ ಅಥವಾ ಪೋಲ್ ಮಾಡ್ತಿಲ್ಲ, ಸಂಸಾರಕ್ಕೆ ಬಳಸ್ತಿದ್ದಾರೆ. ಬಟ್ ನೀವು ನಿರೀಕ್ಷೆ ಮಾಡೋ ಥರ ನಿಮ್ಮ ಶ್ರಮಕ್ಕೆ ಒಂದು ಪ್ರಶಂಸೆ ಮಾಡೋದಾಗಲಿ ಅಥವಾ ಪರವಾಗಿಲ್ಲಪ್ಪ ಏನೋ ಮಾಡ್ತಿದ್ದಾನೆ ಅಂತ ಎಲ್ಲರ ಮುಂದೆ ನಿನ್ನ ಬಗ್ಗೆ ಒಂಚೂರು ಒಳ್ಳೇದು ಹೇಳೋದಾಗಲಿ ಅಥವಾ ಒಂದೇನೋ ಕೆಲಸವನ್ನು ನೇಮಿಸೋದಾಗಲಿ, ತುಂಬ ಗಮನ ಕೊಟ್ಟು ನಿಮ್ಮ ಬಗ್ಗೆ ಆಸಕ್ತಿ ವಹಿಸೋದಾಗಲಿ ಮಾಡ್ತಿಲ್ಲ ಅಂತ ನೀವು
ಹೌದ್ರಿ, ಹೌದು. ಹಾ ಹಾ ಆತರ. ಹಾ ಹಾ ಹೌದಾ, ಹಾ ಹಾ ರೀ ಗುರುಜಿ, ಅದು ಒಂದ್ರಲ್ಲಿ.
ನೋಡಪ್ಪ. ಈಗ ಕೇಳಿಸ್ಕೊಳ್ಳಿ, ನಿಮಗೂ ಮದುವೆ ಆಗಿದೆ, ನಿಮ್ಮದು ಹೆಂಡತಿ, ನಿಮ್ಮದು ಒಂದು ಬದುಕು.
ಹೌದ್ರಿ
ಈ ನಡುವೆ ತಂದೆ ಜಸ್ಟ್ ಮನೆ ನಡೆಸ್ಕೊಂಡು ಹೋಗ್ತಿದ್ದಾರೆ, ಎಲ್ಲರನ್ನೂ ಸಮಾನವಾಗಿ ಕಾಣ್ತಾರೆ. ಅಂದರೆ ಬಹಳ ಪ್ರೀತಿಯಿಂದ ಹೇಳಲ್ಲ ಅನ್ನೋದು ಒಂದು ಬಿಟ್ಟರೆ ಒಬ್ಬ ಮಗನಿಗೊಂದು ಒಬ್ಬ ಮಗನಿಗೊಂದು ಮಾಡ್ತಾರೆ.
ಗುರುಜಿ, ಸ್ವಲ್ಪ ನಡೀತಾ ಇದೆ ಗುರುಜಿ ಆತರ.
ಅದು ಏನೇ ಇರಲಿ, ಅಂತಿಮವಾಗಿ ಯಾವತ್ತೂ ಒಂದು ದಿವಸ ಬೇರೆ ಆಗೋ ಕಾಲ ಬಂದಾಗ ನೀವು ಬೇರೆ ಬದುಕೋ ಸಮಯ ಬ ಕಾಲ ಸಮಯದಲ್ಲಿ ಅಥವಾ ಬೇರೆ ಬದುಕ್ತೀರಾ ಅನ್ನೋ ಕಾಲ ಯಾವತ್ತಾದರೂ ಬಂದಾಗ ನಿಮ್ಮ ಇಚ್ಛೆಯಂತೆ ನೀವು ಬದುಕ್ಬೋದು. ಬಟ್ ಒಂದು ತುಂಬ ಕುಟುಂಬದ ಒಳಗಡೆ ಇರಬೇಕಾದ್ರೆ ನೀವಾಯಿತು, ನಿಮ್ಮ ಹೆಂಡತಿ ಆಯಿತು, ದುಡಿದು ತಂದೆ ಕೈ ಕೊಡೋದು ಇದೊಂದು ಧರ್ಮ. ಬಟ್ ಇಲ್ಲಿ ತಂದೆ ನನ್ನನ್ನು ಹಿಂಗೆ ಕಾಣಲಿ ಹಂಗೆ ಕಾಣಲಿ, ನೀವೇನು ಚಿಕ್ಕ ಹುಡುಗರಲ್ಲಪ್ಪ. ಅಂದರೆ ಕಾಣಬೇಕು ಹೌದು, ನಿಮ್ಮನ್ನು ಪ್ರೀತಿಸಬೇಕು, ನಿಮಗೆ ಕಾಳಜಿ ವಹಿಸಬೇಕು, ಅಥವಾ ನಿಮಗೇನೋ ಒಂಚೂರು ಒಳ್ಳೆ ಮಾತು ಹೇಳಿದ್ರೆ ನಿಮಗಿನ್ನೂ ಒಂದು ಮೋಟಿವೇಶನ್, ನಿಮಗಿನ್ನೂ ಒಂದು ಸ್ಫೂರ್ತಿ ಸಿಗುತ್ತೆ ಹೌದು. ಬಟ್ ಆ ಮಟ್ಟಿನ ದೊಡ್ಡತನ ಅವರಲ್ಲಿ ಇಲ್ಲ ಅಂದಾಗ ಅದಕ್ಕೆ ನೀವು ದುಃಖ ಮಾಡ್ಕೊಂಡು ಕೂತ್ಕೊಳ್ಬಾರ್ದು.
ಅದೇ ಗುರುಜಿ, ನೂರ್ ಪರ್ಸೆಂಟ್ ಅಲ್ಲಿ ಎಂಬತ್ ಪರ್ಸೆಂಟ್ ಏನ್ ಮಾಡ್ತೀನಿ ಗುರುಜಿ, ನಾನೇ ಮಾಡ್ತೀನಿ ಗುರುಜಿ ಕೆಲಸ. ಮನೆ ಜ ಏನ್ ಜವಾಬ್ದಾರಿ ಇರೋದು.
ಆಯ್ತಪ್ಪ, ನಿನ್ನ ಮನೆಗೆ ನೀನು ಈ ಒಟ್ಟಿಗಿದ್ದಾಗ ಅದನ್ನೆಲ್ಲ ನೀವು ಸಪ್ ಸಪ್ರೇಟು ಲೆಕ್ಕ ಹಾಕ್ಲಿಕ್ಕಾಗಲ್ಲ. ಆಯಿತು, ನನ್ನ ನನಗಾಗಲ್ಲಪ್ಪ, ನಾನು ಬೇರೆ ಹೋಯ್ತೀನಿ ಅಂತ ಹೇಳು, ಮತ್ತೆ ಯಾಕೆ ಹೇಳಲ್ಲ?
ಗುರುಜಿ ನಡೀತಾ ಇದೆ, ನಡೀಲಿ ಅಂತ ಹೇಳ್ತಾ ಇದ್ದೀನಿ ಗುರುಜಿ.
ಅದು ನಡಿಬೇಕಪ್ಪ. ನಿನ್ನ ತಂದೆ ತಾಯಿ ಎಲ್ಲಿವರೆಗೂ ಇರ್ತಾರೋ ಇರು, ಅಲ್ಲಿವರೆಗೂ ಹೋಗಲಿ.
ಹಾ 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 ಹಾ.
ಆಯಿತು, ನಿಮ್ಮ ನಿಮ್ಮ ಹೆಂಡತಿ ಆದರೂ ಇಲ್ಲ ಕಣ್ರಿ ನಾವು ಬೇರೆ ಹೋಗೋಣ ಅಂತ ಹೇಳ್ತಾರಾ?
ಏ ಇಲ್ಲ, ಆತರ ಏನು ಹೇಳಲ್ರಿ.
ಇಲ್ಲ ತಾನೇ. ನಾನು ಹೇಳ್ತೀನಪ್ಪ, ಇವತ್ತು ಮದುವೆ ಆದ ತಕ್ಷಣ ಅಪ್ಪ ಅಮ್ಮನಿಗೂ ಒಂದು ಮನೆ ಮಾಡಿಕೊಟ್ಬಿಟ್ಟು ಇವರು ಮಕ್ಕಳೆಲ್ಲ ಒಂದೊಂದು ಮನೇಲಿ ಸಪ್ರೇಟ್ ಇರೋದು, ಅಪ್ಪನ ಒಂದು ಕಡೆ ಅಮ್ಮನ ಒಂದು ಕಡೆ ಹಾಕೋ ಕಾಲ ಇದು.
ಹ್ಮ್. ಹೌದ್ರಿ.
ಅಂಥದ್ರಲ್ಲಿ ನಾನು ಹೇಳ್ತೀನಿ, ತನ್ನ ಏನು ಜೀವನ ಪೂರ್ತಿ ನೀವೆಲ್ಲ ಒಟ್ಟಿಗೆ ಇರಲ್ಲ, ಒಂದು ಕಾಲ ಬರುತ್ತೆ, ಅಪ್ಪನೋ ಅಮ್ಮನೋ ಹೋದಂಥ ಕಾಲಕ್ಕೆ ನಿಮ್ಮ ನಿಮ್ಮ ನಡುವೆ ಹೊಂದಾಣಿಕೆ ಇರಲ್ಲ. ಏನೋ ದೊಡ್ಡವರಿದ್ದಾರೆ ಅಂತ ಸ್ವಲ್ಪ ಹಲ್ಲು ಕಚ್ಕೊಂಡಿದ್ದೀರಾ ಅಷ್ಟೇ ನೀವೆಲ್ಲ.
ಹೌ ಹೌದ್ ಹೌದ್ ಹೌದ್ರಿ ಹೌದ್ ಹೌದು.
ಅಲ್ವನಪ್ಪ? ಆಮೇಲೆ ಬೇರೆಯಾಗಿ ಬೇರೆ ಬದುಕೋದು ಅದೆಲ್ಲ ಒದ್ದಾಟ ಇದ್ದೇ ಇದೆ. ಬಟ್ ತಂದೆ ತಾಯಿ ಇರೋವರೆಗೂ ಹೌದಪ್ಪ, ನಮ್ಮ ದುಡ್ಡು ಅವರೇನು ವ್ಯರ್ಥ ಮಾಡ್ತಿಲ್ಲ, ಅಥವಾ ಹೋಗ್ಬೇಕಾದ್ರೆ ಅವರೇನು ಹೊತ್ಕೊಂಡು ಹೋಗಲ್ಲ, ಅವ್ರು ನಮಗೆ ಕೊಟ್ಟು ಹೋಗ್ತಾರೆ. ಇಲ್ಲಿ ಸ್ವಲ್ಪ ನನ್ನ ತಮ್ಮ ಅಥವಾ ನನ್ನ ಅಣ್ಣ ಹೆಂಗಿದನೋ ನಾನು ಹಂಗೆ ಸ್ವಲ್ಪ ಸುಮ್ಮನೆ ಇರೋಣ, ಆಮೇಲೆ ಏನು ಬೇರೆ ಆದಂಥ ಕಾಲಕ್ಕೆ ನನಗೇನು ಬರಬೇಕು ಅದು ಬಂದೇ ಬರುತ್ತೆ. ಈಗ ನಾನು ನನ್ನ ತಂದೆ ಹಂಗೆ ನೋಡಲಿ ಹಿಂಗೆ ನೋಡಲಿ ನೋಡಪ್ಪ ಬೇಡ, ಅದೊಂದು ಬೇರೆ ಆಗೋ ಕಾಲ ಅಥವಾ ಅಂಥದ್ದೊಂದು ಸಮಯ ಬಂದಾಗ ನಿಮ್ಮ ಸ್ವಾತಂತ್ರ್ಯ ನಿಮಗೆ ಸಿಕ್ಕೇ ಸಿಗುತ್ತೆ. ಬಟ್ ಒಟ್ಟಿಗೆ ಇದ್ದ ಕಾಲದಲ್ಲಿ ನಿನ್ನ ಹೆಂಡತಿ ನಿಮ್ಮನ್ನು ಪ್ರೀತಿ ಮಾಡ್ತವ್ರೆ, ನೀವು ನಿಮ್ಮ ಹೆಂಡತಿ ಪ್ರೀತಿ ಮಾಡ್ತೀರಾ, ನೀವು ನಿಮ್ಮ ಅಪ್ಪನ ಪ್ರೀತಿ ಮಾಡ್ತೀರಾ. ಅಪ್ಪ ನಿಮ್ಮನ್ನು ಮಾಡ್ತವ್ರೆ, ಅದು ನಿಮಗೆ ಬೇಡ. ನೀವು ಅಪ್ಪನನ್ನು ಪ್ರೀತಿಸ್ತೀರಿ, ಅವ್ರಿಗೆ ದುಡ್ದಿದ್ನೆಲ್ಲ ತಗೊಂಡೋಗಿ ಕೊಡ್ತೀರಿ. ನಾಳೆ ದಿನ ಏ ಅಪ್ಪ ಎಲ್ಲೆಲ್ಲಿ ಏನೇನು ಮಾಡಿದೆ ಹೇಳಪ್ಪ, ನಾವಿಷ್ಟು ದುಡ್ಡು ಕೊಟ್ವಲ್ಲ, ದುಡ್ಡು ಎಲ್ಲ ಹಾಕಿದೆ, ಅದನ್ನೆಲ್ಲಿ ಕೊಟ್ಟೆ, ಇದನ್ನೆಲ್ಲಿ ಕೊಟ್ಟೆ, ಎಷ್ಟೆಷ್ಟು ಎಲ್ಲೆಲ್ಲಿ ಖರ್ಚು ಮಾಡಿದೆ ಹೇಳು ಅಂತ ಕೇಳೋಕ್ಕಾಗಲ್ಲ. ಯಾಕೆ? ಅಪ್ಪ ಅಂತ ಕೆಟ್ಟ ಬದುಕನ್ನು ಬದುಕೊಂಡು ಬಂದವನಲ್ಲ,
ಹಾ ಹೌದ್ರಿ ಹೌದ್ ಹೌದು.
ಅಲ್ವನಪ್ಪ? ಹಾಗಾಗಿ ನೀವೇನು ಮಾಡ್ತೀರಾ, ಅಯ್ಯೋ ಅವರೇನು ತಮ್ಮನಿಗೋ ಅಣ್ಣನ ಅಥವಾ ಇನ್ನೊಬ್ಬ ಮಗನಿಗೇನೋ ಆಸ್ತಿ ಕೊಡಿಸ್ಬಿಟ್ಟು ನನಗೆ ಕೊಡಿಸಿಲ್ಲ ಅನ್ನೋ ಥರ ನಾನು ದೊಡ್ಡದು ಮಾಡಬಾರ್ದಿದ್ನ,
ಹೌದ್ರಿ ಹೌದು.
ಆಯ್ತಲ್ಲ? ಹಾಗಾಗಿ ತುಂಬ ಕುಟುಂಬದಲ್ಲಿ ಬೆಳೆಯೋದು ಒಂದು ಭಾಗ್ಯ. ನಾಳೆ ಸಾಯ್ತಿರೋ ನಾಳೆ ಸಾಯ್ತಿರೋ ಏನೋ ಒಂದು ಹೊತ್ಕೊಂಡು ಹೋಗೋ ಕಾಯಿಲೆ ಬಂದಾಗ ಇವರೇ ಬರಬೇಕೆ ಹೊರತು ಯಾರು ಹೊರಗಡೆಯವ್ರು ಹೇಳ್ಕೊಡೋರು ಬರಲ್ಲ.
ಹಾ ಹೌದ್ರಿ ಹೌದ್ ಹೌದ್ರಿ.
ಹಾಗಾಗಿ ತಂದೆ ತಾಯಿ ಇರೋವರೆಗೂ ನಾನು ಅವ್ರು ಹೇಳ್ದಂಗೆ ಕೇಳಿಕೊಂಡು ನಾನು ಅವರ ಅಡಿಯಲ್ಲಿ ಇರ್ತೀನಿ. ಆಮೇಲೆ ಬೇರೆ ಆಗುವುದು ಬೇರೆ ಬದುಕುವುದು ಇದ್ದೇ ಇದೆಯಪ್ಪ. ಹಾಗಾಗಿ ನಾನು ನಾನೇನೋ ಈ ಸಮಯದಲ್ಲಿ ನನ್ನ ಹೊಟ್ಟೆ ಕಿಚ್ಚು ಅಥವಾ ನನಗೇನೋ ಅನಿಸ್ಬಿಡ್ತು, ಓ ನಮ್ಮಪ್ಪ ನನಗೆ ಹಿಂಗೆ ಮಾಡ್ತವನೆ ಹಂಗೆ ಮಾಡ್ತವನೆ ಅಥವಾ ಏನೋ ಒಂಚೂರು ತಾರತಮ್ಯ ಮಾಡ್ತವನೆ ಅಂತ ಅನಿಸ್ಬಿಡ್ತು, ಅದನ್ನು ನಾನು ಬಾಯಿ ಬಿಟ್ಟು ಹೇಳಿಬಿಟ್ಟೆ ಅಂದಾಗ ಅಲ್ಲಿ ಎಲ್ಲರ ಎದುರುಗಡೆ ನೀನೇ ಕೆಟ್ಟವನಾಗ್ಬಿಡ್ತೀಯ.
ಹಾ ಇವಾಗ ಅದೇ ತರ ಆಯ್ತದೆ ಗುರುಜಿ ನನಗೆ.
ಬೇಡ, ಅದನ್ನೆಲ್ಲ ಸದ್ಯಕ್ಕೆ ಏನು ಹೇಳು.
ಹ್ಮ್.
ನನ್ನ ಪ್ರಕಾರ ಅಂಥ ದೊಡ್ಡ ಪ್ರತಿಭಟನೆ ಮಾಡೋ ಅನ್ಯಾಯ ಏನು ಅಲ್ಲಿ ನಡೀತಾ ಇಲ್ಲ. ಭಾಳ ದೊಡ್ಡ ಅನ್ಯಾಯಗಳು ಎಲ್ಲಿ ನಡೀತವೆ ಅಂದರೆ ಹಣಕಾಸಿನ ವಿಚಾರದಲ್ಲಿ ನಡೀತವೆ. ಬಟ್ ಆ ವಿಚಾರದಲ್ಲಿ ಇವ್ರು ಸರಿಯೇ ಇದ್ದಾರೆ, ಹೌದಲ್ಲಪ್ಪ?
ಹಾ ಹಾ ಇದಾರೆ ಇದಾರೆ ಗುರುಜಿ, ಏನ್ ತೊಂದ್ರೆ ಇಲ್ಲ.
ಸೊ ನೋಡ್ಕೊಳ್ಳೋದು, ಕೇಳೋದು ಅಥವಾ ಪ್ರಶಂಸೆ ಮಾಡೋದು ಇದರಲ್ಲಿ ಯಾಕೋ ನಿಮ್ಮ ಪರ ಅವ್ರು ಒಂಚೂರು ಮಾತಾಡ್ತಿಲ್ಲ ಅಂದಾಗ, ಅಯ್ಯೋ ಇದೇನು ದೊಡ್ಡದಲ್ಲ ಬಿಡಪ್ಪ, ಏನೋ ನನ್ನ ಹೆಂಡತಿ ಹೊಂದಿಕೊಂಡು, ಈಗ ನೀನು ಸಪ್ರೇಟ್ ಹೋದೆ, ನಿನ್ನ ಹೆಂಡತಿಗೂ ಈಗ ಅತ್ತೆ ಮಾವ ಅನ್ನೋ ಒಂದು ಭಯ ಇರುತ್ತೆ, ಅವ್ರು ಯಾರೂ ಇಲ್ಲ ಅಂದಾಗ ನಿನ್ನ ಹೆಂಡತಿ ಕೂಡ ನಿನಗೆ ಬೆಲೆ ಕೊಡ್ದಂಗೆ ಹೆಂಗೆ ಬೇಕಂಗೆ ವರ್ತನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಅಯ್ಯೋ ನಾನು ಒಟ್ಟಿಗೆ ಇದ್ದಾಗಲೇ ಚೆನ್ನಾಗಿತ್ತಲ್ಲಪ್ಪ, ನನ್ನ ಹೆಂಡತಿ ತುಂಬ ಕುಟುಂಬದಲ್ಲಿ ಭಯಭಕ್ತಿಯಿಂದ ಬೆಳೀತಾ ಇದ್ಲು ಅಂತ ಹೇಳ್ತೀರ ನೀವೇ
ಹಾ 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 ಹೌದ್ರಿ ಹೌದ್ರಿ. ಹಾ ರೀ. ಇಲ್ರಿ ಆತರ ಏನಿಲ್ಲ, ಚೆನ್ನಾಗಿದ್ದಾರ್ರಿ ಅವ್ರು, ಚೆನ್ನಾಗಿದಾರೆ ಅವ್ರ ಏನ್ ತೊಂದ್ರೆ ಇಲ್ಲ.
ಅಲ್ವಾ? ಹಾಗಾಗಿ ಇಲ್ಲಿ ಒಳಗಡೆ ಇದ್ದೀರಾ, ಅಪ್ಪ ಅಮ್ಮ ಅಥವಾ ಅಪ್ಪ ಏನೋ ನಡೆಸ್ಕೊಂಡು ಹೋಗ್ತಿದ್ದಾರೆ, ಏನೋ ಇದೊಂದು ಸ್ವಲ್ಪ ಕಲಿಕೆಯ ಸಮಯ. ನನ್ನ ತಂದೆ ಹೆಂಗೆ ನಡೆಸ್ತಾರೆ ಇಲ್ಲಿ. ಈಗ ನೀವು ಇನ್ನೂ ತಂದೆಯಾದ ಕಾಲಕ್ಕೆ ನಿಮಗೆ ಎರಡು ಮಕ್ಕಳು ಹುಟ್ಟಿದ್ರೆ ಅಲ್ಲಿ ನಿಮ್ಮ ಮಕ್ಕಳು ಓ ನಮ್ಮ ಅಪ್ಪ ಇದು ಯಾಕೋ ನಮ್ಮನ್ನು ಸರಿಯಾಗಿ ನೋಡ್ಕೊಳ್ತಿಲ್ಲ ಅಂತ ಅವರು ಏನಾದರೂ ಹೊರಗಡೆ ಹೋಗೋ ಟ್ರೈ ಮಾಡಿದ್ರೆ ನಿಮ್ಮ ಕತೆ ಏನಾಗಬೇಕು? ಅದು ಸುಲಭ ಅಲ್ಲಪ್ಪ.
ಹೌದ್ರಿ ಹೌದು.
ಹಾಗಾಗಿ ನಾನೇನೋ ಹೇಳ್ಬಿಡ್ತೀನಿ, ಓ ನಮ್ಮಪ್ಪ ಹೆಂಗೆಲ್ಲ ಹಂಗೆ, ಒಂದು ನಾಳೆ ಯಾವುದೋ ಮಗ ಒಂಚೂರು ಲೆಕ್ಕ ಕೇಳೋಕ್ಕೆ ಶುರು ಮಾಡಿದ್ರೆ ಏನಪ್ಪ ಎಲ್ಲಿ ಏನು ಹೆಂಗೆ ಅನ್ನೋ ಭಯ ಅವ್ರಿಗಿದ್ದೇ ಇರುತ್ತೆ ಯಾವಾಗಲೂ.
ಹಾ ಹೌದ್ರಿ ಹೌದ್ರಿ.
ಹಾಗಾಗಿ ಅವ್ರಿಗೆ ನೀವು ಆ ಮಟ್ಟಿಗೆ ಎಲ್ಲವೂ ಅವ್ರ ಕಡೆಯಿಂದ ಒಳ್ಳೆಯದು ಸರಿ ಹೋಗ್ಬಿಡ್ಲಿ, ಎಲ್ಲವೂ ಸರಿಯಾಗಿರಲಿ, ಆ ತಂದೆ ನನಗೆ ಹಿಂಗೆ ನಡ್ಸ್ಕೊಂಬೇಕು, ನನ್ನನ್ನು ಇಷ್ಟೇ ಗೌರವಿಸಬೇಕು, ನನಗೆ ಹಿಂಗೆ ಪ್ರಶಂಸಿಸಬೇಕು, ಇಲ್ಲಪ್ಪ ಅವರು ವಯಸ್ಸಾಗ್ತಾ ಇದೆ, ಅವ್ರಿಗೂ ಅರಿವು ಅರಿವು ಮರುವು ಆಗ್ತಾ ಇದೆ, ಈ ಸಮಯದಲ್ಲಿ ಅವರು ಕಣ್ಮುಂದಿರೋದೇ ಭಾಗ್ಯ. ಅವ್ರು ನಾಳೆ ಏನೋ ಸತ್ತು ಹೆಣವಾಗಿ ಮನೆ ಮುಂದೆ ಮಲಗಿದ್ರು ಅಂದ್ಕೊಂಡು ನೀನೇ ಹೇಳ್ತೀಯ ಬಾ ಜೋರಾಗಿ ಅಲ್ವಾ?
ಹೌದ್ರಿ ಹೌದು.
ಈ ಸಮಯದಲ್ಲಿ ಏನೇನೋ ತಲೆಗೆ ಬರ್ತವೆ, ಯಾರೋ ಹೊರಗಡೆಯವ್ರು ಹೇಳ್ಕೊಡ್ತಾರೋ ಅಥವಾ ನಿಮ್ಮ ತಲೆಗೂ ಬರ್ತವೆ. ಇಲ್ಲಪ್ಪ ನನ್ನ ಮನೆ ನೆಮ್ಮದಿಯಾಗೇ ಇದೆ, ಅಷ್ಟೋ ಇಷ್ಟೋ ತಂದೆ ಕೊಡುವ ಮುಂಚೆನೇ ನೀವೇ ಒಂಚೂರು ಇಟ್ಕೊಂಡು ನಿಮ್ಮ ಪರ್ಸ್ನಲ್ ಯೂಸಿಗೆ ಬೇಕಾಗುತ್ತೆ, ನನಗೆ ಇಷ್ಟು ಇಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಇಟ್ಕೊಳ್ಳಿ, ತಪ್ಪಿಲ್ಲ.
ಹೌದ್ರಿ ಹೌದು ಹೌದು.
ಅದನ್ನು ಬಿಟ್ಟು ತಂದೆ ಕೈ ಹೋದ್ಮೇಲೆ ನನಗಿಷ್ಟು ಬರಲಿಲ್ಲ ಅಂದ್ರೆ ಅದು ತಪ್ಪಾಗ್ಬಿಡುತ್ತೆ.
ನಾ ಗುರುಜಿ ಆತರ ಏನು ಬೇಡ್ತಾನೂ ಇಲ್ಲ ರೀ. ನಮ್ ಚೆನ್ನಾಗ್ ನಡೀತಾ ಇದೆ, ನಡಿಲಿ ಅಂದ್ರೆ ಸ್ವಲ್ಪ ಒಂದ್ ನೂರಲ್ಲಿ ಒಂದ್ ಟ್ವೆಂಟಿ ಪರ್ಸೆಂಟ್ ಆದ್ರೂ ಸ್ವಲ್ಪ ಕಾಳಜಿ ಮಾಡ್ಬೇಕು ಗುರುಜಿ. ಆತರ ಏನು ಮಾಡಲ್ಲ.
ನಿಮ್ಮ ಹೆಂಡ್ತಿ ಮಾಡಲ್ವ ಕಾಳಜಿಯ?
ಕೆಲ್ಸ ಅವ್ರು ಮಾಡ್ತಾರ್ರಿ.
ಹಾಂ, ಪುಣ್ಯ. ಕಲಿಯುಗದಲ್ಲಿ ನಿಮ್ಮ ಹೆಂಡ್ತಿ ಪ ಕಾಳಜಿ ಮಾಡಿದ್ರೆ ಅದು ಪುಣ್ಯ.
ಹಾ ಹೌದ್ರಿ. ಹಾ ಹಾ ಹಾ.
ಅಷ್ಟಾದರೂ ಇದೆಯಲ್ಲ, ಯಾಕಂದರೆ ಕಾರ್ಯಕ್ರಮ ನೋಡೋರಾಗ ನಿಮಗೆ ಗೊತ್ತಿರುತ್ತೆ, ಮದುವೆ ಆಗಿರೋದು ನಿನ್ನ ಕಾಳಜಿ ಮಾಡಿ ಮಾಡೋದು ಇನ್ಯಾವನ್ನೂ ಹೊರಗಡೆಯವನ್ನ ಅನ್ನಂಗೆ ಆಗಿಲ್ಲ ನಿಮ್ಮ ಜೀವನ, ಪುಣ್ಯ
ಹೌದ್ರಿ ಹೌದು. ಹಾ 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 ಹೌದ್ರಿ.
ಅಲ್ವನಪ್ಪ?
ಹೌದ್ರಿ.
ಹಾಗಾಗಿ ನನಗೆ ಇಷ್ಟಾದರೂ ಏನು, ಮನೆಗೆ ಬಂದಾಗ ಊಟ ರೆಡಿ ಇರುತ್ತೆ, ನನ್ನ ಹೆಂಡತಿ ಒಳ್ಳೆ ರೀತಿಯಲ್ಲಿದ್ದಾಳೆ, ನಮ್ಮ ಅಪ್ಪ ಎಲ್ಲ ನಡ್ಸ್ಕೊಂಡು ಹೋಗ್ತಿದ್ದಾನೆ, ನಾನು ದುಡ್ಕೊಂಬರ್ತೀನಿ, ಅಪ್ಪನಿಗೆ ಕೊಡ್ತೀನಿ, ಅಪ್ಪ ಕೂಡ ಅದನ್ನು ನ್ಯಾಯ ನೀತಿ ಧರ್ಮದಲ್ಲಿ ಒಳ್ಳೆ ರೀತಿಯಲ್ಲಿ ಹೋಗ್ತಿದ್ದಾರೆ.
ಹಾ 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 ರೀ ಹೌದ್ರಿ.
ಬಟ್ ಏನೋ ನನ್ನನ್ನು ಅವರು ಒಂಚೂರು ವಿಚಾರಿಸ್ಕೊಳ್ತಿಲ್ಲ ಅನ್ನೋದ್ರ ಬಗ್ಗೆ ನಾನು ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇಂಥವನ್ನೆಲ್ಲ ಚಿಕ್ಕ ಚಿಕ್ಕವು ಇಟ್ಕೊಂಡು ಎಲ್ಲ ಏ ನಾವು ಸಪ್ರೇಟ್ ಬದುಕ್ತೀವಿ ಅಂತ ಹೊರಗಡೆ ಹೋಗಿ ನರಕ ಅನುಭವಿಸೋರು ತುಂಬ ಜನ ಇದ್ದಾರೆ.
ಅದೇ ಗುರುಜಿ ನೀವ್ ಅಂದಂಗ. ಇಲ್ಲ ಇಲ್ಲ, ಆತರ ವಿಚಾರ ಮಾಡ್ತಾ ಇಲ್ರಿ. ಅಂದ್ರೆ ಸ್ವಲ್ಪ ಮಾಡೋದ್ರಲ್ಲಿ.
ಎಲ್ಲ ನಾನು ಹೇಳೋದು, ನೀವು ನಾಳೆನೇ ಬೇರೆ ಕೊಟ್ಟರು ಕೂಡ ಭಾಗ ಮಾಡಿದ್ರು ನೀವು ಬದುಕ್ತೀರಾ, ನಿಮಗೇನು ಶಕ್ತಿ ಇಲ್ಲ ಅಂತ ಅಲ್ಲ.
ಹೌದ್ರಿ ಹೌದು.
ಆದರೆ ಇಲ್ಲಿ ಎಲ್ಲವೂ ಚೆನ್ನಾಗಿ ನಡೀತಾ ಇದೆ ಅಂದಾಗ ಈ ಚಿಕ್ಕ ಚಿಕ್ಕ ವಿಚಾರಗಳನ್ನು ನಾನು ದೊಡ್ಡದು ಮಾಡಬಾರ್ದು. ಇರಲಿ, ನಿಮಗೆ ಅದು ಕಾಲಕ್ರಮೇಣ ಉತ್ತರ ಸಿಗುತ್ತೆ. ಬಟ್ ಏನೇ ಇದ್ದರೂ ನಿಮ್ಮ ತಂದೆಗೆ ಏನಾದರೂ ನೀವು ದುಡ್ದಿದ್ದು ಕೊಡೋಕ್ಕಿಂತ ಮುಂಚೆನೇ ನಿಮಗೆ ನನಗೆ ನನಗೆ ಇಂಥದಕ್ಕೆ ನೂರು ರೂಪಾಯಿ ಬೇಕು ಅಂತ ಕೇಳಿಬಿಟ್ಟು, ಅಥವಾ ಅದನ್ನ ಅವ್ರಿಗೆ ಗೊತ್ತಿಲ್ಲದಂಗೆ ಒಂದು ನೂರು ರೂಪಾಯಿ ಇಟ್ಕೊಂಡು ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದರೆ ಆಮೇಲೆ ಓ ನನಗೆ ಎಲ್ಲದಕ್ಕೂ ಅವ್ರನ್ನೇ ಕೇಳಬೇಕು ಅಂತ ಒದ್ದಾಡಿ ಮನಸ್ತಾಪ ಆಗಿ ಅದು ಕಿತ್ತೋಗೋದಕ್ಕಿಂತ ಮೊದಲೇ ಒಂಚೂರು ಇಟ್ಕೊಂಡೇ ಕೊಡಿ, ಏನು ತಪ್ಪಿಲ್ಲ.
ಅದು ನಮ್ಗ್ ತಪ್ಪ ಅನಸ್ತಾ ಇದೆ ಗುರುಜಿ, ಅದೇ ಕೇಳ್ಬೇಕಂತ ನಿಮ್ಗೆ ಕಾಲ್ ಮಾಡ್ತಾ ಇದ್ದೇನೆ ಗುರುಜಿ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳೋದು ಅಂದರೆ ಅದು ಯೋಗ್ಯವಾದದಕ್ಕಿರಬೇಕು. ಅಯ್ಯೋ ನಾನು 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 ಯಾವುದೋ ಏನೋ ಒಂಚೂರು ಒಂದೊಳ್ಳೆ ರೀತಿಯಲ್ಲಿ ಏನೋ ನನ್ನ ಹೆಂಡ್ತಿಗೆ ಏನೋ ಕೊಡಿಸ್ಬೇಕು ಅಂತಲೋ, ಅಥವಾ ನಾನೇನೋ ಒಂದು ಕೈಗೆ ದಾರ ತಗೊಳ್ಬೇಕು, ಅಥವಾ ನಾನು ಏನೋ ನನ್ನ ನನ್ನ ಗಾಡಿಗೆ ಪೆಟ್ರೋಲ್ ಹಾಕಿಸ್ಬೇಕು.
ಹಾ ರೀ ಹಾ ನಾವೇನ್.
ಯಾಕಂದರೆ ನಾನು ಯಾವುದೋ ಕೆಟ್ಟದ್ದಕ್ಕೆ ಕೆಟ್ಟ ಚಟಕ್ಕೆ ದುಡ್ಡು ಮೊದಲೇ ಇಟ್ಕೊಂಡ್ಬಿಟ್ಟು ಉಳಿದಿದ್ದಂತ ತಂದೆ ಕೊಡ್ತೀನಿ ಅಂದರೆ ಅದು ನಿನ್ನನ್ನು ಕೊಲ್ಲುತ್ತೆ.
ಹೌದ್ರಿ ಹೌದ್ ಗುರುಜಿ, ಆತರ ಏನು ಮಾಡಲ್ಲ, ದೇವ್ರ ಚೆನ್ನಾಗಿ ಇಕ್ತಾನ ಗುರುಜಿ.
ಅದಕ್ಕೆ ಹೇಳ್ತೀನಿ, ಅದೇನು ಒಳ್ಳೆ ಉದ್ದೇಶ ಇದ್ದರೆ, ಅವಶ್ಯಕತೆ ಇದ್ದರೆ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ.
ಹಾ ರೀ. ಹ್ಮ್.
ಹಾಂ,
ಹಾ ಏನು ಎಂತ.
ಯಾವ್ದು ಹ್ಯಾಬಿಟ್ ಇಲ್ರಿ ಗುರುಜಿ, ಚೆನ್ನಾಗಿದ್ದೇನೆ, ಏನ್ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ. ಗಂಡಸೂನ್ ಮೇಲೆ ಒಂದು ಜೇಬಲ್ಲಿ ಒಂದು ನೂರು ರೂಪಾಯಿ ಇರೋದು ಒಳ್ಳೇದೇ ಅಲ್ಲಪ್ಪ.
ಹೌದ್ರಿ ಹೌದ್, ಅದೇ ನಾನು ಅದೇ ವಿಚಾರ ಮಾಡ್ತೀನಿ ಗುರುಜಿ. ನಾನು ಅವ್ರಿಗೆ ನನ್ನ ಹತ್ರ ನಾವ್ ಕೇಳ್ಬಾರ್ದು, ಅವ್ರಿಗೆ ಅವ್ರೇ ಕೊಡ್ಬೇಕಂತ ನಾ ವಿಚಾರ ಮಾಡ್ತೀನಿ, ಅವ್ರು ಕೊಡಲ್ಲ ಗುರುಜಿ.
ಕೆಲವೊಮ್ಮೆ ಹಂಗೆ ಆಗಲ್ಲಪ್ಪ. ನಾನು ಹೇಳ್ತೀನಿ, ವಯಸ್ಸಾದವ್ರು ಇರ್ತಾರಲ್ಲ, ಅವ್ರ ಜೇಬಲ್ಲಿ ಲಕ್ಷ ಇದ್ದರೂ ಕ್ವಾ ಅಂತ ಕೊಡಲ್ಲ. ಬಟ್ ಸಂಸಾರ ನಿಭಾಯಿಸ್ತಾರೆ, ಕೊಡೋಕೆ ಬರಲ್ಲ ಅವರು.
ಹಾ ಹಾ, ನಾನು ಅದ್ರಲ್ಲೇ ಸ್ವಲ್ಪ ಅದ್ರಲ್ಲೇ ನಾನು ಕೋಪ ಆಯ್ತಾ ಇದ್ದೇನೆ ಗುರುಜಿ ಸ್ವಲ್ಪ.
ಕೇಳಬೇಕು, ಈಸ್ಕೊಳ್ಬೇಕು. ಇಲ್ಲಪ್ಪ, ನಿಮ್ಮ ಮನೇಲಿ ಅಂತ ಅಲ್ಲ, ನಮ್ಮ ನಮ್ಮ ಹಿರಿಯರನ್ನು ನಾವು ನೋಡಿದ್ದೀವಿ. ಅದು ಅವ್ರದ್ದು ಕೆಟ್ಟ ಗುಣ ಅಂತ ಅಲ್ಲ, ಇದ್ದರೆ ಮಕ್ಕಳು ಮರಿಗೆ ಆಗುತ್ತೆ ಅಂತ ಅವರು ಜೇಬಲ್ಲಿ ಇಟ್ಕೊಂಡಿರ್ತಾರಷ್ಟೇ, ಅವ್ರೇನು ಪೋಲ್ ಮಾಡಲ್ಲ.
ಹ್ಮ್.
ಆಯಿತಾ?
ಹಾಗಾಗಿ ಚೆನ್ನಾಗ್ ನಡೀತಾ ಇದೆ ಗುರುಜಿ, ಏನ್ ತೊಂದ್ರೆ ಇಲ್ರಿ. ಹತ್ತ್ ಹದಿನೈದು.
ಆಗಲಿ ಆಗಲಿ ನಾನು ಹೇಳ್ತೀನಪ್ಪ, ಎಲ್ಲಿವರೆಗೂ ತಂದೆನೇ ಬಾಯಿ ಬಿಟ್ಟು ಇಲ್ಲಪ್ಪ ನೀವು ನೀವು ಬೇರೆ ಬೇರೆ ಬದುಕೊಳ್ಳಿ ಅಂತ ಹೇಳಲ್ವ, ಅಲ್ಲಿವರೆಗೂ ಬಾಯಿ ಮುಚ್ಕೊಂಡು ಇರುವುದನ್ನು ನಡೆಸ್ಕೊಂಡು ಹೋಗಪ್ಪ, ನಿನ್ಗೆ ಒಳ್ಳೇದಾಗುತ್ತೆ. ನಾನು ಹೇಳ್ದಂಗೆ ಏನೋ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಮೊದಲೇ ಇಟ್ಕೊಳ್ಳೋದ್ರಿಂದ ಏನು ತಪ್ಪಿಲ್ಲ, ಆಯಿತಾ?
ಹಾ ಹೌದ್ರಿ ಗುರುಜಿ, ಹೌದು.
ನಿನಗೆ ಒಳ್ಳೇದಾಗ್ಲಪ್ಪ. ತಂದೆಯನ್ನು ಗೌರವಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋಗು. ಆ ತುಂಬ ಕುಟುಂಬ ಒಂದು ಭಾಗ್ಯ, ಅದು ನನಗೆ ನಿಮಗೆ ಗೊತ್ತಿರುತ್ತೆ. ಬಟ್ ಬೇರೆಯಾಗಿ ಬದುಕೋದು, ಮಕ್ಕಳು ಮರಿ ನಿಮಗೆ ಮಕ್ಕಳು ಬಂದ ಕಾಲಕ್ಕೆ ಅವೆಲ್ಲ ಇದ್ದೇ ಇದ್ದಿದೆ ನರಕ. ಬಟ್ ಇಲ್ಲೊಂಚೂರು ನೆಮ್ಮದಿಯಾಗಿ ಸಂಸಾರ ಮಾ ಅಪ್ಪ ನೋಡ್ಕೊಳ್ತಾವ್ರೆ ಅಂತ ಒಂಚೂರು ಹಾಯಾಗಿ ಸಮಯ ಕಳೀರಿ. ಮುಂದೆ ನೀವು ನೋಡ್ಕೊಳ್ಳೋದು ಬರುತ್ತೆ, ಅವಾಗ ಇಷ್ಟು ಸಮಯ ಇರಲ್ಲ ನಿಮಗೆ ಅವಾಗ.
ಇಲ್ರಿ, ನಾವು ಸಂಪಾದನೆ ಮಾಡಿದೇವಿ ಗುರುಜಿ, ಏನು ಎರಡು ಎರಡು ಕೋಟಿ ಆಸ್ತಿ ಇದೆ ಗುರುಜಿ ನಮ್ಮ ಹತ್ರ, ಇಲ್ಲ ಅಂತಿಲ್ಲ.
ಎಷ್ಟಾದರೂ ಇರಲಪ್ಪ,
ಹಾ ಚೆನ್ನಾಗಿದೆ ಗುರುಜಿ, ಏನ್ ತೊಂದ್ರೆ ಇಲ್ಲ.
ಇರಲಿ ಇರಲಿ, ಭಗವಂತ ಕೊಟ್ಟಿದ್ದಾನೆ, ಅದನ್ನ ಅನುಭವಿಸಿ.
ಹ್ಮ್.
ಆದರೆ ತಂದೆ ತಾಯಿ ಇದ್ದ ಕಾಲಕ್ಕೆ, ತಂದೆ ನಡೆಸ್ಕೊಂಡು ಹೋಗ್ತಿರೋ ಕಾಲಕ್ಕೆ ಸ್ವಲ್ಪ ವ್ಯವಹಾರ ಅವ್ರ ಜೊತೆ ನಿಂತು ಓಡಾಡಿ ಒಂಚೂರು ವ್ಯವಹಾರ ಕಲ್ತ್ಕೊಳ್ಳಿ.
ಅಂದ್ರೆ ನಮ್ಗೆ ಸ್ವಲ್ಪ
ಯಾಕಂದರೆ ನಾಳೆ ನೀವು ಮಾಡಬೇಕಲ್ಲ.
ಹಾ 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 ಅದು ನಮ್
ಹಾಗಾಗಿ ಜೊತೆ ಹಿಂದೆ ಮುಂದೆ ಓಡಾಡ್ತಾ ಕಲಿಬೇಕು.
ನಮ್ಗ್ ಅದ್ರಲ್ಲಿ ಎದ್ರಲ್ಲೂ ಬರ್ಕೊಡಲ್ಲ ಗುರುಜಿ, ನಾವೇ ಮಾಡ್ತೀವಿ ನಾವೇ ಮಾಡ್ತೀವಿ ಅಂತಾರೆ ಗುರುಜಿ ಅವರು. ಅದಕ್ಕೆ ನಾನು ಹ್ಮ್.
ಅಲ್ಲ, ಅವರು ಅನ್ಲಿ, ಆದರೆ ಅವು ಕಲಿಬೇಕು ಸ್ವಲ್ಪ. ಆದರೆ ಕಲ್ತ ವಿದ್ಯೆ ಮುಂದೆ ಯಾವತ್ತೂ ಬಳಕೆಗೆ ಬರುತ್ತೆ, ಈಗಲೇ ಬಳಕೆಗೆ ಬರಬೇಕು ಅಂತ ಇಲ್ಲ ಅಲ್ವೇನಪ್ಪ?
ಹಾ ಹಾ ಹೌದ್ರಿ ಹೌದು.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ ನಿಮಗೆ.
ಓಕೆ ರೀ ಗುರುಜಿ, ಓಕೆ.
ಹ್ಞೂ ಇನ್ನು ನೋಡಿ ಪಾಪ, ನಾನು ಇದೊಂದು ಬಹಳ ಸೂಕ್ಷ್ಮ ವಿಚಾರ. ನಾನು ದುಡ್ಡು ದುಡ್ದು ಕೊಡ್ತೀನಿ, ನಮ್ಮಪ್ಪ ನನ್ನನ್ನು ಹೊಗಳೋದೇ ಇಲ್ಲ. ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡವರು ಅರ್ಥ ಮಾಡ್ಕೊಳ್ಬೇಕು. ಪಾಪ ಇವರು ಹೇಳಿದ ಸರಿಯೇ ಇದೆ, ಬಟ್ ಇಲ್ಲಿ ನಾನು ಆ ಹಿರಿ ತಲೆಗಳನ್ನು ಅಥವಾ ಆ ಹಿರಿತನವನ್ನು ಸ್ವಲ್ಪ ಮೇಲಿಡಬೇಕಿತ್ತು. ಅದಕ್ಕೆ ಇವ್ರನ್ನ ಸ್ವಲ್ಪ ಕೆಳಗಡೆ, ಇಲ್ಲಪ್ಪ ಸ್ವಲ್ಪ ಅರ್ಥಕೊಂಡು ಹೋಗಪ್ಪ ಅಂತ ಹೇಳಿದೆ. ಬಟ್ ಇಲ್ಲಿ ನಾನು ಹೇಳೋದು ದೊಡ್ಡವ್ರಿಗೆ ಹೇಳೋಷ್ಟು ದೊಡ್ಡವನಲ್ಲ, ಬಟ್ ಆದರೂ ನನ್ನ ಧರ್ಮ ಪ್ರಜ್ಞೆಯಲ್ಲಿ ಹೇಳ್ತೀನಿ, ಮನೆ ಮಕ್ಕಳುಗಳು ಯಾವುದೇ ಚಟ ಇಲ್ಲದೆ, ಯಾವುದೇ ಕೆಟ್ಟದ್ದಕ್ಕೆ ಕೆಟ್ಟ ದಾರಿಗೆ ಹೋಗದೇನೆ ಒಳ್ಳೆ ರೀತಿಯಲ್ಲಿ ದುಡ್ದಿದ್ದಂತಂದು ಕೊಡ್ತಾವ್ರೆ, ಏನೋ ಒಳ್ಳೆ ರೀತಿಯಲ್ಲಿ ಬದುಕ್ತಿದ್ದಾರೆ. ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ಕೆಟ್ಟ ಮಾತಾಡೋದು, ಲೇಟಾಗಿ ಬರೋದು ಏನೋ ಒಂಚೂರು ಇರ್ಬೋದು. ಬಟ್ ಆದಷ್ಟು ಮಕ್ಕಳ ಶ್ರಮ ಅಥವಾ ಯಾರು ಮನೆ ಮಕ್ಕಳಿದ್ದಾರೆ, ಮನೆ ಸೊಸೆನೋ ಮಕ್ಕಳೋ ಯಾರೋ ಮೊಮ್ಮಕ್ಕಳೋ, ಅವರ ಶ್ರಮವನ್ನು ನೀವು ಸ್ವಲ್ಪ ಹೊಗಳಬೇಕು. ಅವ್ರ ಹತ್ರನೇ ಅಲ್ಲದೆ ಹೋದರು ಬೇರೆಯವ್ರ ಹತ್ರ, ಇಲ್ಲಪ್ಪ ನಮ್ಮ ಮೊಮ್ಮಗ ಏ ಭಾಳ ಒಳ್ಳೆ ರೀತಿಯಲ್ಲಿ ಬದುಕ್ತಾನಪ್ಪ, ಅವನಿಗೆ ಕೆಟ್ಟ ಸ್ನೇಹಿತರ ಜೊತೆ ಹೋಗಲ್ಲ, ಕೆಟ್ಟ ಮಾತಾಡಲ್ಲ, ದೊಡ್ಡವರು ಅಂದರೆ ವಿನಯ ಕೊಡ್ತಾ ಗೌರವ ಕೊಡ್ತಾನೆ, ವಿನಯದಿಂದ ನಡ್ಕೊಳ್ತಾನೆ.
ಮಗ ನೋಡಪ್ಪ ಒಳ್ಳೆ ರೀತಿಯಲ್ಲಿ ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ತಾನೆ, ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾನಪ್ಪ. ಈವನ್ ಏನೋ ದೋಷ ಇದ್ದರೂ ಕೂಡ ಮನೆಯಲ್ಲಿ ಏನೋ ತಪ್ಪಿದೆ, ಮಗನಲ್ಲಿ ಏನೋ ತಪ್ಪಿದೆ, ಆದರೆ ನೀವು ಅದನ್ನು ಜೋರಾಗಿ ಹೇಳಬಾರ್ದು ಅಥವಾ ಎಲ್ಲರ ಹತ್ರ ಹೇಳಬಾರ್ದು. ಈಗ ಗುರುಗಳ ಹತ್ರ ಹೇಳೋದು, ತಿಳಿದವ್ರ ಹತ್ರ ಹೇಳೋದು ಅದು ಬೇರೆ, ನಮ್ಮ ಮಗ ಹಿಂಗೆ ಮಾಡ್ತಾನೆ ಸ್ವಾಮಿ ಏನು ಮಾಡೋದು ಅದು ಬೇರೆ. ಆದರೆ ಸಂಬಂಧಿಕರ ಹತ್ರ ಅಥವಾ ಬಂಧು ಬಳಗದವ್ರ ಹತ್ರ, ಇಲ್ಲಪ್ಪ ನಮ್ಮ ಮಗ ಸೊಸೆ ಚೆನ್ನಾಗಿ ಹೋಗ್ತಾರೆ ಕಣಯ್ಯ, ಏನೋ ನಮ್ಮ ಸೊಸೆ ಒತ್ತೊತ್ತಿಗೆ ಊಟ ಮಾಡಿಕ್ತಾಳೆ, ಮಗ ಚೆನ್ನಾಗಿ ದುಡಿತಾನೆ, ಎಲ್ಲೂ ಪೋಲ್ ಮಾಡಲ್ಲ, ಉಳಿತಾಯ ಮಾಡ್ತಾನೆ, ಒಳ್ಳೆ ರೀತಿಯಲ್ಲಿ ಬದುಕ್ತಾನಪ್ಪ, ಸಂಜೆ ಆದರೆ ಬೇಗ ಮನೆಗೆ ಬರ್ತಾನೆ, ಅವ್ರಿವ್ರ ಸವಾಸಕ್ಕೆ ಹೋಗಲ್ಲ. ಹೀಗೆ ಮನೆಯ ಮಕ್ಕಳು ಅಥವಾ ಮನೆಯ ಕಿರಿಯರ ಬಗ್ಗೆ ಹಿರಿಯರಾದವರು ಒಳ್ಳೇದು ಹೇಳ್ತಾ ಬಂದರೆ ಈ ಸಮಸ್ಯೆ ಬರಲ್ಲ. ಈಗ ಇವರು ಹೇಳ್ತಾವ್ರಲ್ಲ, ನಮ್ಮಪ್ಪ ನನ್ನನ್ನು ಒಂಚೂರು ಪ್ರಶಂಸೆ ಮಾಡಲ್ಲ ಅಥವಾ ನನ್ನ ಒಂಚೂರು, ಹೌದು, ಒಬ್ಬ ಕಷ್ಟಪಟ್ಟು ದುಡಿಯೋನು ಅದನ್ನು ನಿರೀಕ್ಷೆ ಮಾಡಬಾರ್ದಾ? ಮಾಡ್ತಾನೆ. ಈಗ ಚೆನ್ನಾಗಿ ಮಾರ್ಕ್ಸ್ ತೆಗೆದ ವಿದ್ಯಾರ್ಥಿಯನ್ನು ಮೇಷ್ಟ್ರು ಏನೂ ಹೊಗಳಿಲ್ಲ ಅಂದರೆ ಮತ್ತು ನಾನು ಯಾಕೆ ಮಾರ್ಕ್ಸ್ ತೆಗಿಬೇಕು ಅನಿಸುತ್ತೆ. ಅಪ್ಪ ಅಮ್ಮ ಹೊಗಳಿಲ್ಲ, ಏ ಪರವಾಗಿಲ್ಲಪ್ಪ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಿ ಕಣೆಯ ಬೇಷ್ ಅಂತ ಅಪ್ಪ ಅಮ್ಮ ಹೇಳಲಿಲ್ಲ, ಮೇಷ್ಟ್ರು ಹೇಳಲಿಲ್ಲ, ಸ್ನೇಹಿತರು ಹೇಳಲಿಲ್ಲ, ಮತ್ತು ನಾಳೆಯಿಂದ ನಾನು ಯಾಕೆ ತೆಗಿಬೇಕು ಅಂತ ನಾವು. ಹಂಗೆ ಒಂದು ಪ್ರಶಂಸೆ ಇದೆಯಲ್ಲ, ಇನ್ನಷ್ಟು ಆತ್ಮಗೌರವವನ್ನು ಹೆಚ್ಚಿಸುತ್ತೆ. ಹೇ ಹೌದಪ್ಪ, ಏನೋ ಒಂಚೂರು ಒಳ್ಳೇದಾಗ್ತಿದೆ, ನಾನಿನ್ನೂ ಇದೇ ರೀತಿ ಒಳ್ಳೆಯವನಾಗಿ ಬದುಕಬೇಕು. ಹಾಗಾಗಿ ಇನ್ನೊಬ್ಬರಿಗೆ, ಅದರಲ್ಲೂ ಮನೆಯ ಮಕ್ಕಳಿಗೆ ಪ್ರಶಂಸೆ ಕೊಡೋದು ಭಾಳ ಮುಖ್ಯ ಅಲ್ವಾ?